ಬುಧವಾರ ಬೆಳಗ್ಗೆ 8:30ರ ವರದಿಯಂತೆ ಕಳೆದ 24 ಗಂಟೆಗಳ ಅವಧಿಯಲ್ಲಿ ಕೊಡಗಿನಲ್ಲಿ 23.13 ಮಿಲಿಮೀಟರ್ ಸರಾಸರಿ ಮಳೆಯಾಗಿದೆ. ಕಳೆದ ವರ್ಷ ಇದೇ ದಿನ 5.62 ಮಿಲಿಮೀಟರ್ ಮಳೆಯಾಗಿತ್ತು. ಜನವರಿಯಿಂದ ಇಲ್ಲಿಯವರೆಗಿನ ಮಳೆ 466.70 ಮಿಲಿಮೀಟರ್. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 29.23 ಮಿಲಿಮೀಟರ್. ವಿರಾಜಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 27.25 ಮಿಲಿಮೀಟರ್. ಪೊನ್ನಂಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 27.99 ಮಿಲಿಮೀಟರ್. ಸೋಮವಾರಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 18.40 ಮಿಲಿಮೀಟರ್. ಕುಶಾಲನಗರ ತಾಲೂಕಿನಲ್ಲಿ ಸರಾಸರಿ ಮಳೆ 12.80 ಮಿಲಿಮೀಟರ್. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದ್ರೆ, ಮಡಿಕೇರಿ ಕಸಬಾ 34.60, ನಾಪೋಕ್ಲು 16.20, ಸಂಪಾಜೆ 27.50, ಭಾಗಮಂಡಲ 38.60, ವಿರಾಜಪೇಟೆ 31, ಅಮ್ಮತ್ತಿ 23.50, ಹುದಿಕೇರಿ 26.70, ಶ್ರೀಮಂಗಲ 38.20, ಪೊನ್ನಂಪೇಟೆ 23, ಬಾಳೆಲೆ 24.06, ಸೋಮವಾರಪೇಟೆ 17.60, ಶನಿವಾರ ಸಂತೆ 19, ಶಾಂತಳ್ಳಿ 21, ಕೊಡ್ಲಿಪೇಟೆ 16, ಕುಶಾಲನಗರ 9.60, ಸುಂಟಿಕೊಪ್ಪ 16 ಮಿಲಿಮೀಟರ್ ಮಳೆಯಾಗಿದೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ 2859 ಅಡಿಗಳು. ಇಂದಿನ ನೀರಿನ ಮಟ್ಟ 2826.28 ಅಡಿಗಳು. ಕಳೆದ ವರ್ಷ ಇದೇ ದಿನ 2818.88 ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ 13.40 ಮಿಲಿಮೀಟರ್. ಇಂದಿನ ನೀರಿನ ಒಳಹರಿವು 532 ಕ್ಯೂಸೆಕ್, ಹೊರಹರಿವು ನದಿಗೆ 200 ಕ್ಯೂಸೆಕ್ ದಾಖಲಾಗಿದೆ.